ಈಶ್ವರಪ್ಪ ಹೌದಾ ಈಶ್ವರಪ್ಪ ಮೊದಲ ಜೆ ಬಿಜೆಪಿನ ಹೊರಗೆ ಹಾಕ್ಯಾರಲ್ಲ ಅವ್ರನ್ನ ಯಾಕೆ ಹೊರಗೆ ಹಾಕ್ಯಾರ ಲಘುವಾಗಿ ಮಾತಾಡ್ತಾರೆ ಹಾಕಿದಾರ ನೋ ಕಮೆಂಟ್ಸ್ ಎಸ್ ಈಗಾಗಲೇ ನಾನು ಸ್ಪಷ್ಟನೆ ಕೊಟ್ಟಿದ್ದೀನಿ ಮುಖ್ಯವಾಗಿ ಮುಖ್ಯಮಂತ್ರಿಗಳೇ ಸ್ಪಷ್ಟನೆ ಕೊಟ್ಟಿದ್ದಾರೆ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ ಅವರು ಯಾವ ಅರ್ಥದ ಹೇಳಿದ್ದಾರೆ ಒಬ್ಬ ಹಿಂದುಳಿದ ನಾಯಕ ಸಿದ್ದರಾಮಯ್ಯನವರ ಸಿದ್ಧಾಂತ ನಂಬಿಕೆಗಳನ್ನು ವಿಶ್ವಾಸ ಇಟ್ಕೊಂಡು ಅಂತ ಹೇಳಿದ್ರು ಯಾವ ರೀತಿ ನಾವು ಬಸವಣ್ಣನ ಆ ರೀತಿಯಿಂದ ಒಂದು ಇದರಿಂದ ಮಾತಾಡಿದಾರೆ ಅನವಶ್ಯಕವಾಗಿ ಮಾಧ್ಯಮದವರು ಅದನ್ನು ದೊಡ್ಡ ಸೃಷ್ಟಿ ಮಾಡಿದ್ರು ಇದೆಲ್ಲ ಮಾಧ್ಯಮದ ಸೃಷ್ಟಿ ನಿಮ್ಮದು ಅವ್ರು ಹೇಳಿದ್ದಂಥ ಅರ್ಥ ಬೇರೆ ಸರಿ ರಾಜಕಾರಣ ಮಾತಾಡಿದ ಅವರೇನು ಹೇಳಿದ್ರು ನೋಡಿ ಈಗ ಬಿಜಾಪುರ್ ಬಂದರೆ ಎಂ ಬಿ ಪಾಟೀಲ್ ಎಂ ಬಿ ಪಾಟೀಲ್ರು ಬಸವಣ್ಣ ತತ್ತೊಮ್ಮಪ್ಪ ಮೇಲೆ ಇದ್ದಾರೆ ಎಲ್ಲ ವರ್ಗ ಅನುಭವ ಮಂಟಪ ಬಿಜಾಪುರದಲ್ಲಿ ಬಸವಣ್ಣನವರ ಜನ್ಮ ಸ್ಥಳ ಇದು ಅಂಥೇಳಿ ಹಾಗೆ ಮಾತಾಡ್ತಿದ್ರು ಈಗ ಮಾತಾಡೋ ಸ್ವಾಭಾವಿಕ ಇದನ್ನು ಸರಿ ಹಿಂದೂ ಸಮಾಜ ನೋಡಿ ಸರ್ಕಾರ ನೋಡಿ ಸುಮ್ಮ ಸುಮ್ಮನೆ ಹೇಳ್ತೀನಿ ಸರ್ಕಾರ ಮಾಡಿದಂಥ ಹಳೇ ಕಾನೂನು ಏನಿದ್ದಾವೆ ಈಗಾಗಲೇ ಯಾವುದೇ ಕಾರ್ಯಕ್ರಮದಲ್ಲಿ ಅದು ಬಸವಣ್ಣವರ ಕಾರ್ಯಕ್ರಮ ಇರ್ಬೋದು ಅಂಬೇಡ್ಕರ್ ಇರ್ಬೋದು ಧಾರ್ಮಿಕ ಇರ್ಬೋದು ಸ್ಪೋರ್ಟ್ಸ್ ಇರ್ಬೋದು ಯಾವುದೇ ಕಾರ್ಯಕ್ರಮ ಇರ್ಬೋದು ಅದಕ್ಕೆ ಪರವಾನಗಿ ತೊಗೋಬೇಕು ಅನ್ನೋದು ಕಾನೂನಿದೆ ಪರವಾನಗಿ ತೊಗೊಳ್ಳೋದು ಮಾಡೋಕ್ಕಾದ್ರಲ್ಲ ಅದಕ್ಕೆ ರೂಲ್ಸ್ ಫ್ರೇಮ್ ಮಾಡಿರಿ ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾಯಿಲ್ಲ ಭಾಳ ಜನ ಪರ್ಮಿಷನ್ ತಗೋತಾಯಿಲ್ಲ ಬರೀ ಒಂದು ಅರ್ಜಿ ಕೊಟ್ಟು ಹೋಗ್ತಾರೆ ಇದು ಆರ್ ಎಸ್ ಎಸ್ ಸಲುವಾಗಿ ಅಲ್ಲ ಎಲ್ಲರಿಗೂ ಅನ್ವಯ ಆಗ್ತದೆ ಈಗ ಮಾಧ್ಯಮದವ್ರು ನೀವು ಒಂದು ಏನೋ ಕಾನ್ಫರೆನ್ಸ್ ಮಾಡಬೇಕಾ ನಿಮ್ಗೂ ಅನುವೆ ಆಗ್ತದೆ ಯಾರಾದರೂ ಪರವಾಗಿ ಯಾರು ಪರ್ಮಿಷನ್ ತಗೋ ಅಷ್ಟೇ ಅದು ಆರ್ ಎಸ್ ಎಸ್ ಎಲ್ಲಿ ಇದ್ರಾಗ ಸುಮ್ಮನೆ ಸುಮ್ನೆ ಆರ್ ಎಸ್ ಎಸ್ ಏನು ಆರ್ ಎಸ್ ಎಸ್ ಒಂದೇ ಸಂಘಟನೆ ದೇಶದ ಯಾವುದೇ ಸಂಘಟನೆ ದಲಿತ ಸಂಘಟನೆ ಮಾಡಿದ್ರು ಅಷ್ಟೇ ಅದ ಲಿಂಗಾಯತ ಸಂಘಟನೆ ಮಾಡಿದ್ರು ಅಷ್ಟೇ ಅದ ಯಾರು ಮಾಡಿದ್ರು ಅಷ್ಟೇ ಮಾಧ್ಯಮದವ್ರು ನೀವು ನಿಮ್ಮ ಸಂಘಟನೆ ಮಾಡಿದ್ರೆ ನಿಮಗೂ ಅದೇ ಪತ್ರ ಬರ್ದಿರ್ಬೋದು ಕೆಲವೊಂದು ಕಾಲ ಯಾಕಂದ್ರೆ ಅದು ಆರ್ ಎಸ್ ಎಸ್ ಪ್ರಿಯಾಂಕ್ ಖರ್ಗೆ ಅವ್ರದ್ದು ಒಂದು ವಾದ ಇದೆ ಮತ್ತೆ ಸತ್ಯನೂ ಕೂಡ ಇದೆ ಆಗ್ಲಂತ ಸಂಘ ಅದು ರಿಜಿಸ್ಟ್ರೇಷನ್ ಕೂಡ ಮಾಡಿಲ್ಲ ಮತ್ತು ಇವತ್ತು ದೊಡ್ಡ ದೊಡ್ಡ ಪ್ಯಾರೇಟ್ಸ್ ಕಟ್ಟಿದ್ದಾರೆ ರಿಜಿಸ್ಟ್ರೇಷನ್ ಆಗ್ಲಾರ ಸಂಘ ಅದೇ ಕಾಂಗ್ರೆಸ್ನವ್ರು ಮಾಡಿದರೆ ರಿಜಿಸ್ಟ್ರಾ ರಿಜಿಸ್ಟ್ರೇಷನ್ ಆಗ್ಲಾದ ಸಂಘ ಇಂಥಷ್ಟೆಲ್ಲ ಪ್ರಾಪರ್ಟೀಸು ದೊಡ್ಡ ದೊಡ್ಡ ಬಂಗ್ಲೆಗಳು ಆಫೀಸು ಎರಡು ಎರಡು ಸಾವಿರ ಕೋಟಿ ರೂಪಾಯಿ ಎರಡು ಎರಡು ನೂರು ನೂರು ರೂಮು ಹೀಗೆಲ್ಲರೂ ಆಗಿರೋಕಾದವು ಸುನಾಮಿಗಳು ಅದು ಅಲ್ಲೆಲ್ಲ ರಕ್ಷಣೆಗೆ ಹೋದರು ಅಲ್ಲೆಲ್ಲ ಕೆಲಸ ಮಾಡಿದ್ರು ಅವಾಗಿದ್ದು ಇವರು ಎಲ್ಲರೂ ಮಾಡಿರ್ತಾರೆ ರೆಡ್ ಕ್ರಾಸ್ನವ್ರು ಮಾಡಿರ್ತಾರೆ ಎಲ್ಲರೂ ಮಾಡಿರ್ತಾರೆ ಸ್ವಾತಂತ್ರ್ಯ ಹೋರಾಟಕ್ಕೆ ಯಾಕೆ ಭಾಗವಹಿಸಲಿಲ್ಲ ಅವರು ಭೂಕಂಪದಲ್ಲಿ ಹೋಗಿರಿ ಅದು ದೊಡ್ಡ ಭೂಕಂಪ ಅಲ್ಲ ಸುನಾಮಿ ಅಲ್ಲ ಅದು ಸ್ವಾತಂತ್ರ್ಯ ಹೋರಾಟ ಲಕ್ಷಾಂತರ ಜನ ಪ್ರಾಣ ಕಳ್ಕೊಂಡ್ರಲ್ಲ ಆವಾಗ ಯಾಕೆ ಆ ಕಾರ್ ಎಸ್ ಎಸ್ನವ್ರು ಭಾಗವಹಿಸಲಿಲ್ಲ ರಾಷ್ಟ್ರಭಕ್ತರಲ್ಲ ಅವರು ರಾಷ್ಟ್ರಪ್ರೇಮಿಗಳು ದೇಶಭಕ್ತರು ದೇಶಪ್ರೇಮಿ ಇವರಿಂದ ನಾವು ಕಲಿಬೇಕು ಯಾರೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿಲ್ಲ ಅವರಿಂದ ನಾವು ಕಲಿಬೇಕು ಒಂದು ವೇಳೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವತ್ತು ಸಿಕ್ಕಿರದಿದ್ರೆ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿರದಿದ್ರೆ ವಿರ್ಲಾಶ್ ಮಾತಾಡ್ತಿದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಲಿಕ್ಕೆ ಮಾತಾಡ್ತಿದ್ರ ಇವರೆಲ್ಲ ಎಲ್ಲಿದ್ರು ನಿಮ್ಗೆ ಗೊತ್ತದ ಇವರೆಲ್ಲ ಬ್ರಿಟಿಷರು ಕೂಡ ಸತ್ಯ ಸುಪ್ರೀಂ ಇದು ಹೈಕೋರ್ಟ್ ವಿಚಾರಗಳನ್ನ ನೀವು ಹೈಕೋರ್ಟ್ನಾಗ ಹೋಗಿ ಕೇಳಬೇಕು ಯಾರು ಯಾರು ಇದನ್ನು ಅದನ್ನು ಜಿಲ್ಲಾ ಆಡಳಿತ ಮಾಡಿದ್ದನ್ನು ಹೈಕೋರ್ಟ್ನವರು ಪೋಸ್ಟ್ಪೋನ್ ಅಲ್ಲ ಅದನ್ನು ದೃಢೀಕರಣ ಮಾಡಿದ್ದಾರೆ ಎತ್ತಿ ಹಿಡ್ದಿದ್ದಾರೆ ಅವ್ರು ಮಾತಾಡಿದ್ದೆಲ್ಲ ಒಬ್ಬರು ಸ್ವಾಮಿಗಳು ಮಾತಾಡಬಾರ್ದು ಅನ್ನೋದನ್ನ ಹೇಳಿದ್ದಾರೆ ಒಬ್ಬ ಸಾಮಾನ್ಯ ಮನುಷ್ಯನು ಮಾತಾಡಬಾರ್ದು ಅಂತ ಹೇಳಿದ್ದಾರೆ ಅಚ್ಚ ಕನ್ನಡದಾಗು ಕೂಡ ಅದನ್ನು ಹಾಕಿದ್ದಾರೆ ಈಗ ಹೈಕೋರ್ಟ್ ಮುಂದಿರುವಂಥ ಸಂದರ್ಭದಲ್ಲಿ ಇಟ್ ಈಸ್ ಬಿಕಮ್ಸ್ ಸಬ್ಜುಡಿಯಸ್

ಯಾರು ಎಂ ಬಿ ಪಾಟೀಲ್ ಎಂ ಬಿ ಪಾಟೀಲ್ ಇದಾರಂತ ಅಲ್ಲ ನೋಡಿ ಒಂದು ಯಾವುದೇ ಒಂದು ಹೇಳಿ ನೋಡಿಪ್ಪ ನನಗೆ ಹೇಳಿ ಮೊನ್ನೆನೇ ಹೇಳಿದೆ ನಾನು ಇವತ್ತು ಒಂದು ಇದನ್ನು ನಿರ್ಧಾರ ತಗೊಳ್ಳುವಂಥವ್ರು ಡಿ ಸಿ ಆಡಳಿತ ಮತ್ತು ಪೊಲೀಸ್ ಇಲಾಖೆ ಅವರು ಪರಿಸ್ಥಿತಿ ಮೇಲೆ ಸಿಚ್ಯುವೇಶನ್ ಮೇಲೆ ಇಂಟೆಲಿಜೆನ್ಸ್ ಯೂಸ್ ಮೇಲೆ ಎಲ್ಲವನ್ನು ನೋಡು ನೋಡಿ ಇವತ್ತು ಎಲ್ಲಿ ಇವತ್ತು ಶಾಂತಿ ಕದಡ್ತದೆ ಎಲ್ಲವನ್ನು ನೋಡಿಕೊಂಡು ಇದು ಮಾ ನೀವು ಇಷ್ಟೆಲ್ಲ ಮಾತಾಡ್ತೀರಿ ನೀವು ಯಾಕೆ ಕನ್ನೇರಿ ಸ್ವಾಮಿಗಳಿದ್ದಾನೆ ಆ ಶಬ್ದ ಪ್ರಯೋಗ ಮಾಡಿದ್ದನ್ನು ಟೀಕನೆ ಯಾರಿಗೂ ನಿಮಗೆ ಸಾಧ್ಯ ಇಲ್ಲ ಅದನ್ನು ಬಿಟ್ಕೊಂಡು ಉಳಿದಿದ್ದೆಲ್ಲ ಮಾತಾಡ್ತೀರ ಕನ್ನೇರಿ ಸ್ವಾಮೀಜಿ ಅವ್ರಿಗೆ ಬ್ಯಾನ್ ಆಯಿತು ಅಂತ ಮಾತಾಡ್ತೀರಿ ಆ ಕನ್ನೇರಿ ಸ್ವಾಮೀಜಿ ಮಾತಾಡಿದ್ದು ಯಾಕೆ ಮಾತಾಡೋದಿಲ್ಲ ನೀವು ಡ್ಯಾಶ್ ಡ್ಯಾಶ್ ಮಕ್ಕಳು ಅಂತಂದ್ರೆ ನಿಮ್ಗೆ ಯಾರಿಗಂದ್ರೆ ಕತೆ ಅನ್ಸ್ಕೋತೀರಿ ಅದು ಸ್ವಾಮಿಗಳಿಗೆ ಒಬ್ಬ ಸ್ವಾಮಿಗಳಾಗಿ ಇನ್ನೊಬ್ಬರು ಸ್ವಾಮಿಗಳಿಗೆ ಮಾತಾಡೋದು ಅಂತ ಮುನ್ನೂರು ಜನ ಸ್ವಾಮಿಗಳ್ ಮಾತಾಡುವಂಥದ್ದು ಅದನ್ನು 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 ಅದು ಇದು ಬಿ ಜೆ ಪಿ ಅವರು ಆಮೇಲೆ ಹೇಳ್ತೀರಿ ಕೇಳಿ ಅದೆಲ್ಲ ಕೇಳಿ ಇದೆಲ್ಲ ಆಗಿರುವಂಥದ್ದು ಆಡಳಿತ ಸುಪ್ರೀಂ ಕೋರ್ಟ್ ಡಿಸಿಷನ್ ಇದೆ ಸುಪ್ರೀಂ ಕೋರ್ಟ್ ಅದು ಹೈಕೋರ್ಟ್ ಜಜ್ ಮೋಸ್ಟ್ಲಿ ಹೇಳಿರ್ಬೇಕು ಸುಪ್ರೀ ಜಸ್ಲಿ ಏನು ಹೇಳ್ತದೆ ಅಂದ್ರೆ ಇದು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮತ್ತು ಎಸ್ ಪಿ ಆದ್ರೆ ನೀವೇ ಅಂತಿದ್ರಿ ಇಟೆಲ್ಲ ಮಾಡಿದ್ರು ಅವ್ರಿಗೆ ಪರವಾನಗಿ ಕೊಟ್ಟರು ಗಲಾಟೆ ಆಯಿತು ಅಂತ ನೀವೇ ಹೈಲೈಟ್ ಮಾಡ್ತೀರ ಅವಾಗ ಜಿಲ್ಲಾಧಿಕಾರಿಗಳನ್ನ ಪೊಲೀಸ್ರನ್ನ ನೀವೇ ಟೀಕೆ ಮಾಡ್ತಿದ್ದೀರಿ ಮಧ್ಯಮ್ಮವ್ರು ಮಾಡ್ತಿದ್ರೆ ಇಲ್ಲೋ ಏನರ ಆಗಿದ್ರೆ ಅದು ಗಲಾಟೆ ಆಗಿದ್ರೆ ನಿರ್ಬಂಧನ ವಹಿಸ್ಬೇಕಾಗಿತ್ತು ಅದು ಮಾಡಬೇಕಾಗಿತ್ತು ಅಂದ್ರೆ ಅದಕ್ಕೆ ಅವರು ತತ್ ನನಗೇನು ಸಂಬಂಧ ಇಲ್ಲ ಅದು ಈಗ ಡಿ ಸಿ ಮತ್ತು ಎಸ್ ಪಿ ಮಾಡಿದಾರೆ ಮತ್ತು ಇದಕ್ಕೆ ಇದಕ್ಕೆ ಹೆಚ್ಚಿಗೆ ಏನಾಗಿದೆ ಅಂದ್ರೆ ಅಪ್ರೈಡ್ ಮಾಡಿದಾರೆ ಹೈ ಏನು ತೋರಿಸ್ತದೆ ಡಿ ಸಿ ಅವ್ರು ಮಾಡಿದ್ದು ಕರೆಕ್ಟ್ ಕರೆಕ್ಟ್ ಇದೆ ಅಂತ ಮತ್ತು ನೀವು ಹೈಕೋರ್ಟ್ಗೆ ಮಾಡಿದ್ದನ್ನೂ ಪ್ರಶ್ನೆ ಮಾಡ್ತೀರಾ ನೀವು ಸರ ವರ್ಡ್ಗೆ ಕ್ಷಮ ಕೇಳ್ತೀವಿ ಯಾರು ಹೇಳಿ ನನಗ್ಯಾ ಕೇಳ್ತೀರಾ ಕೇಳ ಅವ್ರಿಗೆ ಹೇಳಿ ಹೋಗಿ ಹೇಳಿ ನಾನು ಹೇಳಿದ್ದೀನಿ ಕ್ಷಮೆ ಕೇಳಿದ್ರೆ ನಾನು ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಅಂತ ಕರ್ಕೊಂಡ್ಬರ್ತೀನಿ ನನಗೂ ಆತ್ಮೀಯರು ಅವರು ಸಿದ್ದೇಶ್ವರ ಸ್ವಾಮಿ ಅವರು ಶಿಷ್ಯರು ನಾವು ಶಿಷ್ಯರು ಏನ್ರಿ ನಾನೇ ಬರ್ತೀನಿ ಅಂತ ಹೇಳಿದಿನಿ ಕೈ ಮುಗಿದು ಪಾದ ಮುಟ್ಟಿ ಹೇಳ್ತೀನಿ ಅಂತ ಅಂತ ಕರ್ಕೊಂಡಿರಂತ ನಾನೇ ಹೋಗಿ ಹೇಳಿದಿನಿ ಅವರು ದೊಡ್ಡವ್ರು ಹಾಕ್ತಿದ್ರು ಕ್ಷಮೆ ಕೇಳಿದ್ರ ಹಾಕಿದ್ರು ಹೌದಾ ಸಿದ್ದೇಶ್ವರ ಸ್ವಾಮಿಗಳು ಐವತ್ತು ವರ್ಷಗಳ ಕಾಲ ಸುದೀರ್ಘ ಜೀವನ ಸಿದ್ದೇಶ್ವರ ಸ್ವಾಮೀಜಿಯವರು ಆಡು ಭಾಷೆಯಲ್ಲಿ ಪ್ರವಚನ ಮಾಡಿದರು ಯಾವ ಯಾವ ಭಾಷೆಯಲ್ಲಿ ಮಾಡ್ತಿದ್ರು ಸಿದ್ದೇಶ್ವರ ಸ್ವಾಮೀಜಿಯವರು ಯಾವ ಭಾಷೆಯಲ್ಲಿ ಭಾಷೆ ಇದನ್ನು ಮಾಡ್ತಿದ್ರು ಆಡು ಭಾಷೆಯಲ್ಲೇ ಪ್ರವಚನ ಮಾಡ್ತಾಯಿದ್ರು ಸಿದ್ದೇಶ್ವರ ಸ್ವಾಮೀಜಿ ಅಂದ್ರೆ ಬಳಸಿದಾರೆ ಅದನ ಅದು ಆಡು ಭಾಷೆ ಅಲ್ವಾ ಅದನ್ನ ಯಾಕೆ ಕಲಿಯಿಲ್ಲ ಇವರು ಸಿದ್ದೇಶ್ವರ ಸ್ವಾಮೀಜಿಯವರ ಶಿಷ್ಯರು ನಾವು ಅವ್ರ ಆಡು ಭಾಷೆ ಕಲಿಬೇಕಾಗಿತ್ತಲ್ಲ ನಾನು ಬಿಡಿ ನಾವು ರಾಜಕೀಯ ಮಂದಿ ಸ್ವಾಮಿಗಳು ಸಿದ್ದೇಶ್ವರ ಸ್ವಾಮೀಜಿಯವರ ಆಡು ಕಲಿಬೇಕಾಗಿತ್ತು ಕಲಿಬೇಕಾಗಿತ್ತೋ ಇಲ್ಲೋ ಹೌದಾ ಇಲ್ಲೋ ಕಲಿಬೇಕಾಗಿತ್ತಲ್ಲ ಆಡು ಭಾಷೆ ಸಿದ್ದೇಶ್ವರ ಸ್ವಾಮೀಜಿಯವರು ಐವತ್ತು ವರ್ಷಗಳ ಕಾಲ ನಿರಂತರವಾಗಿ ಆಡು ಭಾಷೆಯಲ್ಲಿ ಪ್ರವಚನ ಮಾಡಿದರು ಆಡು ಭಾಷೆಯನ್ನು ಕಲಿಬೇಕು ಉಳಿದು ಸ್ವಾಮಿಗಳು ಜನ ನಾವು ಮಾತಾಡ್ತೀವಿ ಬಿಡಿ ನಮ್ಮದೇನಿಲ್ಲ ನಾವು ಸಾಮಾನ್ಯ ಜನ ಅದು ಧಾರ್ಮಿಕ ಗುರುಗಳು ಮತ್ತು ವಿಶೇಷವಾಗಿ ಅವರಲ್ಲಿ ಬೆಳೆದಂಥವ್ರು ಅವರ ಆ ಬಗ್ಗೆ ಅಭಿಮಾನ ಹೊಂದಿದಂಥವ್ರು ಅವ್ರ ಜೊತೆ ಬೆಳೆದಂಥವ್ರು ಸಿದ್ದೇಶ್ವರ ಸ್ವಾಮೀಜಿ ಆಡು ಭಾಷೆ ಕಲಿಯಿಲ್ಲ ನೀವು ಮತ್ತು ಕಲ್ತ್ರಿ ಏನಂತಂದ್ರೆ ಹಂಗಂದ್ರೆ ಸಿದ್ದೇಶ್ವರ ಸ್ವಾಮೀಜಿಯವರ ಹೆಸರು ತಗೊಳಕ್ಕೆ ನೀವು ಸೂಕ್ತ ಅಲ್ಲ ಅವ್ರ ಆಡು ಭಾಷೆ ಏನು ಕಲೀತಿದ್ರ ಮತ್ತಿಷ್ಟೆಲ್ಲ ಹೇಳ್ತಾರೆ ಸಿದ್ದೇಶ್ವರ ಸ್ವಾಮೀಜಿಯವರು ಹೇಳಿದಾರೆ ಏನು ಹೇಳಿದ್ದಾರೆ ಅವರ ಒಂದು ಇದೆ ದೇಶದ ಒಂದು ಬುಕ್ ಬರೆದಿದ್ದಾರೆ ಅವರು ಏನು ರೀ ಸಿದ್ದೇಶ್ವರ ಸ್ವಾಮಿಗಳು ಏನು ಬುಕ್ ಅಂದ್ರೆ ಜಾಗತಿಕ ಧರ್ಮಗಳು ಅವತರ ಸಾರೆಗಳು ಸೂತ್ರಗಳು ಧಾರ್ಮಿಕ ಜಾಗತಿಕ ಧರ್ಮಗಳು ದೇವ ದೇವೋದ್ದೇಶಗಳು ಏನೋ ಬರೆದಿದ್ದಾರೆ ಮೊನ್ನೆ ನೋಡಿದಾರೆ ನನಗೆ ಯಾರು ಕಳಿಸಿದ್ರು ಬುಕ್ಕನ್ನೇ ಕಳಿಸಿದ್ರು ನನಗೆ ಸಾರಾಂಶಗಳು ಆ ಜಾಗತಿಕ ಧರ್ಮಗಳ ಸ್ಥಾನದಲ್ಲಿ ಲಿಂಗಾಯತರಿಗೂ ಕೊಟ್ಟಿದ್ದಾರೆ ಅವರು ಲಿಂಗಾಯತ ಧರ್ಮಕ್ಕೂ ಕೂಡ ಜಾಗತಿಕ ಧರ್ಮ ಅಂಥೇಳಿ ಸಿದ್ದೇಶ್ವರ ಸ್ವಾಮೀಜಿಯವರು ತಮ್ಮ ಪುಸ್ತಕದಲ್ಲಿ ತಾವೇ ರಚಿಸಿದಂಥ ಪುಸ್ತಕದಲ್ಲಿ ಹಾಕಿದ್ದಾರೆ ಏನಂತ ಲಿಂಗಾಯತ ಒಂದು ಜಾಗತಿಕ ಧರ್ಮ ಅದರ ಸಾರಾಂಶ ಏನು ಇತರ ಧರ್ಮಗಳ ಬಗ್ಗೆನೂ ಬರ್ತಿದ್ದಾರೆ ಇದರ ಜಾಗತಿಕ ಧರ್ಮಗಳ ಬಗ್ಗೆ ಅರ ಸಿದ್ದೇಶ್ವರ ಸ್ವಾಮೀಜಿಯವರು ರಿಕಗ್ನೈಸ್ ಮಾಡಿದಾರಾ ಲಿಂಗಾಯತ ಒಂದು ಜಾಗತಿಕ ಧರ್ಮ ಅಂತ ಹೇಳಿ ಒದ್ದ ಜಾಗತಿಕ ಧರ್ಮದಲ್ಲಿ ಅಂತ ಹೇಳಿ ಅದರ ದೇವ ದೇಶಗಳೇನು ಸಾರಾಂಶಗಳೇನು ಅಂಥೇಳಿ ಶೇರ್ ಮಾಡ್ತೀನಿ ಕಳಿಸ್ತೀನಿ ಅದನ್ನು ಕಳಿಸ್ತೀನಿ ಅದನ್ನ ಬುಕ್ ಬೇಕಾದ್ರೆ ಒಂದು ಬುಕ್ಕಾನೆ ಕಳಿಸ್ತೀನಿ ನಿಮ್ಗೆ ಎಲ್ಲರಿಗೂ ಮತ್ತು ಸಿದ್ದೇಶ್ವರ ಸ್ವಾಮೀಜಿ ಅವರು ಅವ್ರಿಗೂ ಬೈತೀರಾ ಆಡು ಅದಕ್ಕೆ ಸಿದ್ದೇಶ್ವರ ಸ್ವಾಮೀಜಿ ಅವ್ರಿಗೂ ಆಡು ಭಾಷೆ ಅಲ್ಲಿ ಗುಡಿಗಳಿಗೆ ಅದು ಮಾಡಿದ್ರು ಯಾರು ಯಾರು ಅದನ್ನ ಇದು ಮಾಡ್ತಾ ಇಲ್ಲ ಈಗ ನೀವು ಮಾಡಿದ ಹೇಳಿ ಈಗ ಆ ವಿಷಯ ಮಾತಾಡಿದ್ದಕ್ಕೆ ಈ ರೀತಿ ಮಾಡಿ ಹೌದಾ ಸುಮ್ಮನೆ ಯಾವುದೋ ಹೋಗಿ ಏನು ಸ್ಪಷ್ಟೀಕರಣ ಸುಮ್ಮನೆ ಕ್ಷಮ ಕೇಳಿಬಿಟ್ಟು ಮುಗಿಸ್ಕೊಳ್ಬೇಕು ಅಂದ್ರೆ ಬಿಟ್ಕೊಂಡು ಇದು ಏನಂತಾರಲ್ಲ ಬಂಡತನ ಇದು ಸುಮ್ಮನೆ ಪೌರುಷ ಹೇಳ್ಕೊಳಕ್ಕೆ ಮಾಡಿದ್ದೀವ್ರ ಕೆಲಸ ನನಗೂ ಏಕವಚನದಾಗ ಮಾತಾಡಿದಾರೆ ಮನೆ ನೋಡಿದೆ ನಾನು ಯಾವುದೋ ಒಂದು ಟಿ ವಿ ಚಾನಲ್ದಾಗ ಏಕ ಎಮ್ ಪಿ ಪಾಟೀಲ ನನಗೂ ಬರ್ತದ ಮಾತಾಡೋಕೆ ನಾನು ಅನ್ಬೋದಲ್ಲ ಏಕವಚಂದಾಗ ಬರ್ತೈತೆ ಅಲ್ಲೋ ನನಗೂ ಕಡೆ ನನಗೂ ಆಡು ಭಾಷೆ ಬರ್ತೈತೆ ಅಲ್ಲೋ ಇವ್ರಿಗಿದ್ರೂ ಜಾಸ್ತಿ ಬರ್ತದ ಆಡು ಭಾಷೆ ಇವರು ಬಳಸಿದ ಪದಗಳಿಗಿಂತ ಶ್ರೇಷ್ಠ ಪದಗಳಿದಾವೆ ಆಡು ಭಾಷೆದಾಗ ಹೇಳಂದ್ರೆ ಹೇಳ್ತೀನಿ ಮತ್ತು ಬಳಸೋನು ಬಳಸ್ತೇನೆ ನನ್ನ ಬಗ್ಗೆನು ಏಕವಚನದ ಮಾತಾಡಿದ ಮೊನ್ನೆ ಎಂ ಬಿ ಪಾಟೀಲ ಅವನೇ ಮಾಡ್ಯಾನ ಅವನೇ ಮಾಡ್ಯ ಏನದು ಐ ಎಮ್ ಎ ಮಿನಿಸ್ಟರ್ ಐ ಎಮ್ ಅ ದಿಸ್ ವ್ಯಾನ್ ನಾನು ಮಾತಾಡಿದ್ರೆ ಅವ್ರಿಗೂ ಏಕವಚನದಾಗ ಮಾತಾಡಿದರೆ ಅವ್ರಿಗೂ ಆಡು ಭಾಷೆದಾಗ ಮಾತಾಡಿದ್ರೆ ಕ್ಷಮಾಪಣೆ ಕೇಳಿ ದೊಡ್ಡವರಾಗಲಿ ಅಂಥೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ ನನಗೂ ಆತ್ಮೀಯರು ನೀವು ನುಡಿದಿರಿ